ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ಇಟ್ಟಿದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ಕಾರ ಮೇಡಮ್. ನಾವು ಮೈಸೂರಿಂದ ಮಾತಾಡ್ತಿರೋದು.
ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ ಮೇಡಮ್.
ಸರಿ, ಗುರೂಜಿ ಹತ್ರ ಪ್ರಶ್ನಾಶಾಸ್ತ್ರವನ್ನ ಕೇಳಬಹುದು.
1ರಿಂದ 249 ಒಂದು ಸಂಖ್ಯೆ ಹೇಳಿ.
ಓಕೆ ಸರ್. ಅದು 89 ಸರ್.
ಯಾವ ವಿಚಾರದಲ್ಲಿ ನೋಡಬೇಕು?
ನಾನು ಜೀವನದ ವಿಚಾರನೇ ನೋಡಬೇಕಾಗಿತ್ತು.
ಏನ
ತುಂಬ ಮಾನಸಿಕವಾಗಿ ಡಿಪ್ರೆಷನ್ ಆಗ್ಬಿಟ್ಟಿದ್ದೀನಿ. ನನಗೆ ಬದುಕಲೇಬಾರ್ದು ಅನ್ನಂಗೆ ಆಗ್ಬಿಟ್ಟಿದೆ. ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಗುರುಗಳೇ.
ಬದುಕು ಏನು ಮಾಡಬೇಕು, ಸತ್ಯ ಏನಾಗುತ್ತೆ, ಎರಡು ಹೇಳಿ ನಂಗೆ ನೋಡೋಣ.
ಅಷ್ಟೊಂದೆಲ್ಲ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ.
ಕಷ್ಟ
ಏನ್ ಮಾಡಿದ್ರು ಯಾವುದು ವ್ಯವಹಾರ ಏನೂ ಆಗ್ತಾ ಇಲ್ಲ.
ಏನು ಕಾಯಿಲೆ ಬಂದಿದೆ?
ಕಾಯಿಲೆ ಏನಿಲ್ಲ, ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ.
ಮತ್ತು ಕಾಯಿಲೆ ಇಲ್ಲ ಅಂದರೆ ಏನು ಕಷ್ಟ ಇಲ್ಲ, ಸುಮ್ಮನಿರ್ರಿ, ನಿಮ್ಮ ತಲೆ ಕೆಟ್ಟಿದೆ.
ಹಾಂ
ಕ್ಯಾನ್ಸರ್ ಬಂದವ್ರು ಒಂದು ಸತಿ ಹೋಗಿ ಬನ್ನಿ. ಒಂದು ಸತಿ ಒಂದು ಕೆಲಸ ಮಾಡಿ, ನೀವು ಹಾಸ್ಪಿಟಲ್ ವಿಸಿಟ್ ಮಾಡಿ ಬಂದರೆ ನಿಮ್ಮ ತಲೆ ಎಲ್ಲ ಸರೋಗುತ್ತೆ ಅನಿಸುತ್ತೆ.
ಹಾಂ ಹಾಂ ಹಾಂ
ಯಾವನ್ಗಾರು ಏಡ್ಸ್ ಬಂದಿರೋನ ಹತ್ರ ಹೋಗಿ ಬನ್ನಿ.
ಹಾಂ
ನಿಜವಾಗ್ಲೂ ಏಡ್ಸ್ ಹತ್ರ ಹೋಗಿ ಬಂದರೆ ಜೀವನ ಎಷ್ಟು ಭಯ ಅಂತ ತೋರಿಸುತ್ತಂತೆ. ಆ ಆಸೆಗೇನೋ ಆಗ್ಬಿಟ್ಟು ಏನೋ ಅವ್ರ ಕಾಯಿಲೆ ಬಂದ್ಬಿಟ್ಟಿರ್ತಲ್ಲ, ಅವನಿಗೆ ಪ್ರತಿ ದಿವಸ ಸಾಯ್ತೀನಿ ನೆಕ್ಸ್ಟು ಅಂತ ಗೊತ್ತಿರುತ್ತೆ.
ಹೌದು. ಹಾಂ
ಅಂಥದ್ದೇನಿಲ್ಲ, ಸಮಾಧಾನವಾಗಿರಿ.
ಹಾಂ
ಇಲ್ಲಿ ನಿಮಗೆ ಏನು ಅಂತಂದರೆ ಎಲ್ಲ ಈಸಿಯಾಗಿ ಬೇಗ ಬಂದ್ಬಿಡ್ಬೇಕು ನಾಳೆ ಬೆಳಿಗ್ಗೆ.
ಹಾಂ ಹಾಂ.
ನಾಳೆ ಈಗ ಡೌನ್ ಆಗೋಯ್ತು. ಈ ಸಾಯಬೇಕು ಇದೆಲ್ಲ ತಿಕ್ಕಲ್ರು, ಅಂದರೆ ಸಾಧನೆ ಮಾಡೋಕ್ಕೆ ಇಲ್ಲದೇ ಇರತಕ್ಕಂಥವ್ರು ಪುಕ್ಕಲ್ರು ಮಾಡ್ತಕ್ಕಂಥದ್ದು. ಇಲ್ಲಿ ಜಾತಕದಲ್ಲಿ ಕೇತು ಒಂದನೇ ಮನೆ ತೋರಿಸ್ತಾ ಇದೆ. ಕೇತು 3 ಮತ್ತು 1. ಸ್ವಲ್ಪ ಗಣಪತಿಯ ಮಂತ್ರ ಹೇಳ್ಕೊಳ್ಳಿ, ಮನಸ್ಸು ಬದಲಾಗತ್ತೆ. ಓಂ ವಕ್ರತುಂಡಾಯ ಹುಮ್ ಅಂತ ಹೇಳ್ಕೊಳ್ಳಿ, ಆಯಿತಾ? ಆಮೇಲೆ ನೀವು ಏನು ಮಾಡಿದ್ರೂ ಆಗ್ತಾಯಿಲ್ಲ ಅನ್ನೋಕ್ಕೆ ದಿನ ಬೆಳಿಗ್ಗೆ ಅನ್ನಕ್ಕೆ ಸಿಗ್ತಾ ಇದೆಯಾ, ತಿನ್ನಕ್ಕೆ ಸಿಗ್ತಾ ಇದೆಯಾ? ಬದುಕಲ್ಲಿ ಬೇಕಾಗಿರೋದೇ ತಿನ್ನಕ್ಕೆ, ಅದು ಸಿಕ್ಕರೆ ಸಾಕಷ್ಟೇ, ಅದೇ ಮೇನ್ ಇಂಪಾರ್ಟೆಂಟು. ಅದು ಸಿಕ್ಕಾದ್ಮೇಲೆ ಬೇರೆ ಎಲ್ಲ ಎಕ್ಸ್ಟ್ರಾ ಅಷ್ಟೇ, ಅದೆಲ್ಲ ಎಕ್ಸ್ಟ್ರಾ ಅಂತ ಕರೀತಾರೆ. ಕೇತು 2 3 10 11 5 8 ತೋರಿಸ್ತಾ ಇದೆ. ನಿಮ್ಮ ಆಸೆಯ ಆಕಾಂಕ್ಷೆಗಳು ಕೆಲಸದ ವಿಚಾರದಲ್ಲಿ ಮಾತ್ರ ಸಮಸ್ಯೆ ತೋರಿಸ್ತಾ ಇದೆ. 5-12 ಕಾಂಬಿನೇಷನ್ನು, 5-8 ಕಾಂಬಿನೇಷನ್ನು, ಬದುಕಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ತೋರಿಸ್ತಾ ಇದೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ರೆಸ್ಟು ನಿಮ್ಮ ಜೀವನ, ನಿಮ್ಮ ದೇಹ, ನಿಮ್ಮ ಆತ್ಮ. ಬುದ್ಧಿ ಇದ್ದರೆ ಜೀವನ ಮಾಡಿ, ಬುದ್ಧಿ ಇಲ್ಲ ಅಂತಂದರೆ ಅದೇನೋ ತಿನ್ನಿ ಅಂತಾರೆ ತಿನ್ನಿ ಅಷ್ಟೇ, ಏನೂ ಪ್ರಾಬ್ಲಮ್ ಇಲ್ಲ. ಕಾಯಿಲೆ ಇದ್ದರೆ ಏನಾದ್ರು ಒಂದು ಸ್ವಲ್ಪ ಪರಿಹಾರ ಕೊಡೋಣ. ಎಲ್ಲ ತಿಂದು ಕೊಬ್ಬಾಗಿರೋರ್ಗೆ ಒಂದು ಸ್ವಲ್ಪ ಆಲೋಚನೆ ಈ ಥರ ಬರ್ತವೆ. ಸಾಧನೆ ಅಂತಂದರೆ ಎಲ್ಲರಿಗೂ ಕೂಡ ಒಂದೊಂದು ಲಕ್ಷ ಬಂದ್ಬಿಡ್ಬೇಕು ಅಂತ ಆಗುತ್ತಾ? ಈಗ ನಿಮಗೂ 1 ಲಕ್ಷ ಬಂದ್ಬಿಡ್ಬೇಕು, 2 ಲಕ್ಷ ಬಂದ್ಬಿಡ್ಬೇಕು ಇಲ್ಲಿ ತಿಂಗಳ, ಇಲ್ಲ ನಾನು ಸತ್ತೋಗ್ಬಿಡ್ತೀನಿ, ಸತ್ತ ಮೇಲೆ ಕೊಡ್ತಾರೆ ನಿಮಗೆ, ಏನಂತಾರೆ ಅಂತೂ ಸಮಾಧಾನಕರ ಬಹುಮಾನ 1 ಲಕ್ಷ ಕೊಡ್ತಾರೆ ಅಷ್ಟೇ. ಇಂಥವೆಲ್ಲ ಆಲೋಚನೆಗಳು ಸರಿ ಇಲ್ಲ. ಫ್ರೆಂಡ್ಸ್ ಮಾಡ್ಕೊಳ್ಳಿ, ಲೈಫು ನೇಚರ್ ನೋಡ್ಕೊಳ್ಳಿ, ಚೆನ್ನಾಗಿದೆ. ಹೋಗಿ ಬನ್ನಿ, ಎಲ್ಲರೂ ಒಂದು ವಿಹಾರಕ್ಕೆ ಹೋಗಿ ಬನ್ನಿ. Life is very beautiful.
ತಲೆ ಕೆಡ್ಸ್ಕೊಂಡಿದ್ದೀರಾ ಅಷ್ಟೇ ಸುಮ್ಮನೆ ಬೇಡದೇ ಇರೋ ಬಗ್ಗೆ. ಏನಾದ್ರು ಸಾಧನೆ ಮಾಡಿ, ಬಡವ್ರು ನೋಡಿ, ನಿಮ್ಗಿಂತ ಕೆಳಗಿರೋರನ್ನ ನೋಡಿ, ಸಹಾಯ ಮಾಡಿ, ಹೋಗಿ ಒಂದು ಸಂಘ ಸಂಸ್ಥೆಗೆ ಸೇರ್ಕೊಳ್ಳಿ. ಜನ ಹೆಂಗೆ ಅಲ್ಲೆಲ್ಲ ಕಿರ್ಚಾಡ್ತಾ ಇರ್ತಾರೆ, ಬೈತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅದೆಲ್ಲ ಒಂದು ಲೈಫ್. ಹೋಗಿ ಅಲ್ಲಿ ಮಜಾ ಇರುತ್ತೆ. ಒಳ್ಳೇದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ. ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಹಲೋ, ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ಮೇಡಮ್, ನಮ್ಮ ಹುಡುಗ, ನನ್ನ ಮಗ ವರುಣ್ ಅಂತ, ಅವ್ರ ಬಗ್ಗೆ ತಿಳ್ಕೊಬೇಕಾಗಿತ್ತು ಮೇಡಮ್.
ನಿಮ್ಮ ಹುಡುಗ ವರುಣ್ನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಮೇಡಮ್, 6ನೇ ತಾರೀಕು 6ನೇ ತಿಂಗಳು 2005, ಮಧ್ಯಾಹ್ನ 3:30.
6ನೇ ತಾರೀಕು 6ನೇ ತಿಂಗಳು 2005. ಸಮಯ
ಮಧ್ಯಾಹ್ನ 3:30.
ಮಧ್ಯಾಹ್ನ 3:30. ಎಲ್ಲಿ ಹುಟ್ಟಿದ್ದು?
ಹಾಂ ಮೇಡಮ್. ಹಾಂ, ಹುಟ್ಟಿದ್ದು ಬೆಂಗಳೂರು ಮೇಡಮ್.
ಸರಿ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ಕಾರ.
ಗುರುಗಳೇ ನಮಸ್ಕಾರ. ನಮಸ್ಕಾರ ಗುರುಗಳೇ. ಗುರುಗಳೇ, ಹೌದು, ನಮ್ಮ ಹುಡುಗ ಹುಟ್ಟಿದ್ದು ಅಮಾವಾಸ್ಯೆ ದಿನ. ಅವನು ಸೆಕೆಂಡ್ ಇಯರ್ ಇವಾಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ. ಅವ್ನು ಮುಂದಿನ ಹೆಂಗೆ ಓದ್ತಾನ ಏನು ಅಂತ ಕೇಳಬೇಕು, ಸ್ವಲ್ಪ ಹಠಮಾರಿ ಸರ್ ಗುರುಗಳೇ.
ಯಾವ ತಿಕ್ಲ ನಿಮ್ಗೆ ಹೇಳ್ದ ಅಮಾವಾಸ್ಯೆ ದಿವಸ ಹುಟ್ಟಿದ್ರೆ ಸಮಸ್ಯೆ ಅಂತ? ನೀವುಗಳೇ ಸಮಸ್ಯೆ ನಮಗೆ. ಮೋಸ್ಟ್ಲಿ ನೀವೆಲ್ಲೂ ಅಮಾವಾಸ್ಯದಲ್ಲಿ ಹುಟ್ಟಿದ್ದೀರಾ ಅನಿಸುತ್ತೆ.
ಹ್ಞೂ.
ಕಣ್ ಕಾಣಿಸುತ್ತಾ ನಿಮ್ಮ ಮಗನಿಗೆ?
ಎಲ್ಲ ಕಾಣುತ್ತೆ ಗುರುಗಳೇ.
ಕಾಣಿಸ್ತಾ ಇದೆಯಾ? ಅಮಾವಾಸ್ಯೆ ದಿವಸ ಹುಟ್ಟಿದವ್ರು ಕಾಣಿಸ್ಬಾರ್ದಲ್ವಾ?
ಹ್ಞೂ.